ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕಗ್ಗತ್ತಲು. ಸಮಯ ಸುಮಾರು 12ರ ಆಸುಪಾಸು. ಜೀಜಿಂಬೆಯೋ ಏನೋ ಸದ್ದು ಮಾಡುತ್ತಿದ್ದಂತೆ ಕೇಳ್ತಿತ್ತು. ಕಪಟಗಳ ಆಟ ಜೋರಾಗಿತ್ತು. ಕಾಡು ಪಾಪ ಅಲ್ಲಲ್ಲ ಕಾಣುವಂತೆ ಭಾಸವಾಗ್ತಿತ್ತು. ಯಾವ ಹುಳ ನುಂಗಲು ಯಾವ ಪ್ರಾಣಿ ದಾರಿಗೆ ಅಡ್ಡ ಬಂದ್ರೂ ಅನುಮಾನ ಬೇಡ. ಇದರ ಜೊತೆ ಬೆಟ್ಟ ಕಡಿದು ಮಾಡಿದ್ದ ದಾರಿ ಬೇರೆ. ಅಜಯ್ ಜೊತೆ ರಚನಾ ಕಾರಿನಲ್ಲಿ ಪ್ರಯಾಣ ಮಾಡುವ ಹಾಗೆ ಮಲಗಿರಲು ಧಡಕ್ಕನೆ ಕಾರ್ ನಿಲ್ಲಿಸಿದ ಅಜಯ್. ಅವನು ಹಾಕಿದ ಬ್ರೇಕ್ ಅವಳ ನಿದ್ದೆ ಮೀರಿ ಹೆದರಿಸಿತು. ಹೆದರುತ್ತಾ ಅವನತ್ತ ನೋಡಿ ಮುಂದೇನಾದ್ರೂ ಬಂತಾ ಎಂದು ಗಮನಿಸಲು ಸುತ್ತ ಕಾಡಿನಂತೆ ಇತ್ತು. ಹುಡುಕಿದ್ರೂ ಒಂದ ನರಪ್ರಾಣಿಯೂ ಸುಳಿಯದ ಜಾಗ ಅದು. ಯಾಕೆ ನಿಲ್ಲಿಸಿದ್ದು ಎಂದು ಪದಗಳನ್ನ ನುಂಗಿದಳು ರಚನಾ. ಅವಳತ್ತ ನೋಡದೆ ಮೂಗು ಮುರಿದವ ಗೆಟ್ ಡೌನ್ ಎಂದ. ಅಷ್ಟು ಹೊತ್ತಲ್ಲಿ ಇಳಿ ಅಂದ್ರೆ ಯಾರಿಗೆ ತಾನೇ ಹೆದರಿಕೆ ಆಗದು ನೀವೇ ಹೇಳಿ. ರಚ್ಚು ಗಾಬರಿಯಾಗಿ ಬೆವರುತ್ತಾ ಇನ್ನೂ ಕೂತಲ್ಲೇ ಕೂತಿರಲು ಕಾಂಟ್ you here me ಎಂದು ಜೋರಾದ ಕೂಗಾಕಿದ್ದ. ಬೆಚ್ಚು ಬಿದ್ದ ಹುಡುಗಿ ಇಳಿ ಅಂದ್ರೆ ನಾನ್ ಎಂದು ಬೆದರಿ ತುಟಿ ಆಡಿಸುವಾಗಲೇ ತಾನೇ ಇಳಿದು ಬಂದು ಅವಳ ಪಕ್ಕ ಇದ್ದ ಕಾರ್ ಡೋರ್ ತೆರೆದು, ನೀನು ನನ್ನ ಪಕ್ಕ ನಿದ್ದೆ ಮಾಡಿದ್ರೆ I corn drive ಎಂದು ಹಣೆಯನ್ನು ಕೈ ಬೆರಳಲ್ಲಿ ಸವರಿಕೊಂಡು, ಸೊ ಬೆಟರ್ ನೀನು ಹಿಂದೆ ಕೂರು, you understand ಎನ್ನಲು, ಇಲ್ಲ ನಾನು ಇಲ್ಲೇ ಇರ್ತೀನಿ, ನಿದ್ದೆ ಮಾಡಲ್ಲ ಎನ್ನುವವಳ ಕೈ ಹಿಡಿದು ಇಳಿಸಿ, ನನ್ನ ಜೊತೆ ಫ್ರಂಟ್ ಸೀಟಲ್ಲಿ ಕೂರೋ ಅಧಿಕಾರ ನಿನಗೆ ನಾನು ಕೊಟ್ಟಿಲ್ಲ, you get it ಎನ್ನಲು ಹ್ಞೂ ಎಂದು ಅಳುತ್ತಾ ಹಿಂದೆ ಕೂತಳು. ಕೋಪದಲ್ಲಿ ಡೋರ್ ಹಾಕಿದ. ಹಾಗೆ ಡ್ರೈವಿಂಗ್ ಶುರು ಮಾಡಿದ. ಹೀರೋ ಸ್ವಲ್ಪ ಕ್ರ್ಯಾಕ್ ಅಂತ ಬೈಕೋಬೇಡಿ ಈಗಲೇ. ನನ್ನ ಜೊತೆ ಫ್ರಂಟ್ ಸೀಟಲ್ಲಿ ಕೂರೋ ಅಧಿಕಾರ ಅವಳಿಗಷ್ಟೇ ಇರೋದು ಎಂದು ಮನ್ಸಲ್ಲೇ ಯಾರನ್ನೋ ನೆನೆದು, ಅವ್ರ ಪಕ್ಕ ಕೂರೋಕೆ ಅಧಿಕಾರ ಇದೆಯಾ ಅನ್ನೋ ವ್ಯಕ್ತಿ ಜೊತೆ ಬಾಳ್ವೆ ಹೇಗೆ ಮಾಡೋದು ನಾನು ಎಂದು ಬಿಕ್ಕಿದಳು Rachana. Vasanthnagar police station. Sir, sir ನನ್ನ ಮಗಳು ಇನ್ನೂ ಮನೆಗೆ ಬಂದಿಲ್ಲ ಸರ್, ಪ್ಲೀಸ್ ಹುಡುಕೊಡಿ ಎಂದು ಅಳುತ್ತಾ ಬಂದಿದ್ರು ಒಬ್ಬ ಮಗಳನ್ನು ಕಳೆದುಕೊಂಡ ತಂದೆ ತಾಯಿ. ಸ್ಟೇಷನ್ ಸುಮಾರು 12 ಗಂಟೆ ಸಮಯದಲ್ಲಿ ಹೆಚ್ಚು ಕಮ್ಮಿ ಹೇಗಿರುತ್ತೆ ಹೇಳಿ? ನಾನು ಇಲ್ಲಿ ನಿಷ್ಠಾವಂತ ಅಧಿಕಾರಿಗಳ ಬಗ್ಗೆ ಮಾತಾಡ್ತಿಲ್ಲ, ಓತ್ಲ ಹೊಡೆಯೋ ಕಪಟ ಪೊಲೀಸ್ ಕೆಲಸದವರ ಬಗ್ಗೆ ಹೇಳ್ತಿದ್ದೀನಿ ಅಷ್ಟೆ. ಒಬ್ಬ ಸಿಂಗ ಅಂತ ಕಾನ್ಸ್ಟೇಬಲ್ ಅಷ್ಟೇ ಇದ್ದ ಹೊರಗಡೆ. ಅಧಿಕಾರಿ ಅಂತೂ ನಾಪತ್ತೆ. ಇನ್ನೊಬ್ಬ ಕಾನ್ಸ್ಟೇಬಲ್ ಕಂಪ್ಲೇಂಟ್ ಬರೆಸ್ಕೊಂಡ, ಅದು ನಿದ್ದೆಗಣ್ಣಲ್ಲಿ. ಇತ್ತ ಆ ನೊಂದ ತಂದೆ ತಾಯಿ ಕೂಗು ಕೇಳದ ಅಧಿಕಾರಿ ಬೇಕಾ? ಸರ್, ಈ ಊರಲ್ಲಿ ಹುಡುಗಿರು ಕಾಣೆ ಆಗ್ತಾನೆ ಇದ್ದಾರೆ, ನೀವಿನ್ನೂ ಪತ್ತೆ ಹಚ್ಚಿಲ್ಲ, ನಮ್ಮ ಮಗಳನ್ನು ಹುಡ್ಕೊಡಿ ಸರ್ ಎನ್ನಲು, ನಿಮ್ಮ ಮಗಳು ನಂಬರ್ ಸುಮಾರು 8 ಅನ್ಸುತ್ತೆ, ಹುಡ್ಕೋಣ ಜೋಗಪ್ಪ, ಅಲ್ಲ ಹೋಗಪ್ಪ ಎಂದು ನಿದ್ದೆ ಮಾಡ್ತಾ ಕಳುಹಿಸಿದ. ಇಲ್ಲಿ ಹುಡುಗಿರು ಕಾಣೆಯಾಗಿದ್ದಾರೆ ಆಗ್ತಿದ್ದಾರೆ ಅನ್ನೋಕೆ ಈ ಸನ್ನಿವೇಶ ಸಾಕ್ಷಿ. ಅಸಲು ಯಾಕೆ ಕಾಣೆ ಆಗ್ತಿದ್ದಾರೆ, ಏನ್ ನಡೀತಾ ಇದೆ ನೋಡೋಣ. ಆಲದ ಮರ. ಲೋ ಬಸ್ಯ, ಅತ್ತ ಹೋಗೋಣ ಬಾರೋ, ಬಿರಿನ್ ಮನೆಗೆ ಹೋಗ್ಬೇಕು ಎಂದನು ಅದ್ಯಾರೋ ಕೂಲಿಗಾರ ಚೆನ್ನಪ್ಪ. ಲೋ ವಿಸ್ಯ ಗೊತ್ತಿಲ್ವೇನೋ ನಿಂಗೆ, ಆ ಮರದ ಬಳಿ ಆತ್ಮ ಐತೆ ಕಣೋ, ಅಲ್ಲಿಗೆ ಹೋದ್ರೆ ಅದ್ರ ಕೂಗ್ ಕೇಳುತ್ತೆ ಅಂತೆ. ಆ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತ ಊರಿನ ದೊಡ್ಡ ಶಿವ ದೇವಸ್ಥಾನದ ಅರ್ಚಕರು ಹೇಳಿದ್ರು ಎಂದ ಬಸ್ಯ. ಅದೇನೋ ಆತ್ಮ ಗೀತ್ಮ ಅಂತ ನಾನು ಹಂಗೆ ಹೋಗೋದು, ನೀನು ಬರಲಿಲ್ಲ ಅಂದ್ರೆ ಏನಾಯ್ತು, ನಾನು ಹೋಗ್ತೀನಿ ಎಂದು ಹೊರಟನು ಆತ. ಲೋ ನಿಂತ್ಕೊಳ್ಳೋ, ಲೋ ಚೆನ್ನ ಎಂದು ಕೂಗಿ, ಯಪ್ಪ ನಾನ್ ಯಾಟಕ್ಕಿಲ್ಲ ಎಂದು ಓಡಿದ ಬಸ್ಯ. ಅವನ್ ಮಾತು ಕೇಳದೆ ಆಲದ ಮರದ ಕಡೆಗೆ ಬಂದ ಚೆನ್ನಪ್ಪ. ಅಲ್ಲ ಆತ್ಮ ಅಂತೆ, ಈ ಶತಮಾನದಲ್ಲಿ ಯಾವ ಆತ್ಮ ಅಂತೀನಿ, ಇದ್ರೆ ನನ್ನತ್ತ ಮಾತಾಡ್ಲಿ ನೋಡುವ, ಒಳ್ಳೆ ಹುಚ್ಚಪ್ಪ ಈ ಬಸ್ಯ ಎಂದು ಒಬ್ಬನೇ ಬರ್ತಿದ್ದ. ಚೆನ್ನಪ್ಪ, ಚೆನ್ನಪ್ಪ, ಚೆನ್ನಪ್ಪ ಎನ್ನುವ ವಿಚಿತ್ರವಾದ ಧ್ವನಿ. ಲೋ ಬಸ್ಯ, ಬೇಡ ಕಣ್ಲಾ, ಬಾರ ಇತ್ ಕಡೆ, ತಮಾಷೆ ಮಾಡಬೇಡ ಎಂದು ಕಿಸಿಯುತ್ತಿದ್ದವ ಅದ್ಯಾಕೋ ಮಂಕಾದ. ಚೆನ್ನಪ್ಪ, ಈ ಮರದ ಕೆಳಗೆ ನನ್ನ ಔತಿದ್ದಾರೆ, ಬಿಡಿಸು ನನ್ನ ಎಂದು ಮಾತು ಶುರು ಮಾಡಿದ್ದು ಆ ಆತ್ಮ. ಬ್ಯಾಡ ಕಣ್ಲಾ, ಹೆದ್ರಿಕೆ ಆಗ್ತಿದೆ ಬಸ್ಯಾ, ಬಾರ ಇತ್ ಕಡೆ ಎಂದು ಕಾಲು ನಡುಗಿಸುತ್ತಾ ಬಾಯಲ್ಲಿ ತಡವಾದ ಮಾತುಗಳೇ ಹೇಳಿದ್ದು ಅವನ ಭಯವನ್ನ. ಒಂದ್ಸಲ, ಒಂದೇ ಒಂದ್ಸಲ ನನ್ ಪಾರ್ ಮಾಡು ಚೆನ್ನಪ್ಪ, ಪ್ಲೀಸ್ ಚೆನ್ನಪ್ಪ ಎಂಬುವ ಆತ್ಮದ ಕೂಗಿಗೆ PT ಉಷಾಳನ್ನು ಮೀರಿಸುವ ಹಾಗೆ ಓಡಿದ್ದ ಚೆನ್ನಪ್ಪ. ಓಡಿ ಓಡಿ ಬಂದು ಬಸ್ಯನಿಗೆ ಸಿಗಲು ನಡೆದದ್ದು ನೋಡುತ್ತಲೇ ತಿಳಿದ ಬಸ್ಯ, ನಾ ಹೇಳ್ದೆ ತಾನೆ, ನಡಿ ಹೋಗುಮ ಎಂದು ಚೂಟೆಂದ್ರು. ಆ ಮರದ ಬುಡದಲ್ಲಿ ಔತಿರೋ ಆತ್ಮ ಯಾವುದು? ಹಾಗಾದ್ರೆ ಅದು ಹೊರಗೆ ಬರೋದು ಯಾವಾಗ? ಬಂದ್ರೆ ಅದರ ಮುಂದಿನ ನಡೆಯೇನು? ಇಲ್ಲಿ ಹುಡುಗಿರು ಕಾಣೆಯಾಗೋಕ್ಕೂ ಈ ಆತ್ಮಕ್ಕೂ ಏನಾದರೂ ಸಂಬಂಧ ಇದೆಯಾ? ಹೇಳಿದಂತೆ ಮುಂಜಾನೆ 5ಕ್ಕೆ ವಸಂತನಗರ ಸೇರಿದ್ರು ನವಜೋಡಿ. ರಚನಾ ಇನ್ನೂ ಮಲಗಿದ್ಲು. ಅಜಯ್ ಮಾತ್ರ ನಿಸರ್ಗ ಗೆಸ್ಟ್ ಹೌಸ್ ಮುಂದೆ ಕಾರ್ ನಿಲ್ಲಿಸಿ ಅವಳನ್ನ ಎಬ್ಬಿಸದೆ ಒಳಗಡೆ ಬಂದಿದ್ದ. 3x4 pant ಹಾಕಿ, ಜಿಮ್ ಬನೀನ್ ಹಾಕಿ, ಮಿಲಿಟರಿ ಕಟಿಂಗ್ ಮಾಡಿಸಿ ಮೂಳೆ ಮನುಷ್ಯನಂತೆ ಒಬ್ಬ ನಮಸ್ಕಾರ ಸರ್ ಎಂದು ಎದುರು ನಿಲ್ಲಲು, ಓ ನೀನೇನ ಪಾಂಡು ಎಂದ ಅಜಯ್. ಹೇಗೆ ಗೊತ್ತಾಯ್ತು ಸರ್ ಎಂದು ಅವನನ್ನು ಕೇಳಲು, ಸರ್ ಹೇಳಿದ್ರು ಒಬ್ಬ ಹುಚ್ಚುಚ್ಚಾಗಿ ಅರ್ಧ ಬರ್ಧ ಬಟ್ಟೆ ಹಾಕಿ ಬೇತಾಳ ಥರ ಇರ್ತಾರೆ ಅಂತ, ಸೊ ನೀನು ಅದೇ ಥರ ಇದ್ದೆ ಅದಕ್ಕೆ ಎನ್ನಲು, ಓ ನಿಂಬಳಿ ಕೂಡ ಮಾನ ತೆಗೆದ್ರು ಅನ್ನಿ, ಇರಲಿ ಬಿಡಿ ಸರ್, ನಾನು ಪಾಂಡು ನಿಮ್ಮ ಆರಕ್ಷಕ ಎನ್ನಲು, ಉರಿನೋಟ ಬೀರಿದ Ajay, great comedy, well joke ಎಂದು ಹೋಗಿ ಲಗೇಜ್ ತಗೊಂಡ್ ಬಾ ಎಂದು ಮನೆ ಒಳಗೆ ಹೋದನು. ಸರ್ ಕೂಡ ಕಾಮಿಡಿ ಮಾಡ್ತಾರೆ. ಅಯ್ಯೋ, ನನ್ನ ಈ ಮೂತಿ ಬೇತಾಳ ಹೋಲಿದ್ರೆ ನಾನೇನ್ ಮಾಡ್ಲಿ? ಏ ಬೇತಾಳ, ನೀ ನನ್ನ ಕೈಗೆ ಸಿಕ್ಕಿದ್ರೆ ಮರ್ಡರ್ ಮಾಡ್ಬಿಡ್ತೀನಿ ಎಂದು ಕಾರ್ ಪಕ್ಕ ನಿಲ್ಲಲು ಕಾರ್ ಡೋರ್ ಓಪನ್ ಆಗ್ತಿತ್ತು. ನೋಡ್ದವನ್ನೇ ಬೆವೆತು, ಅಯ್ಯೋ ಬೇತಾಳ ಬೇಡಪ್ಪ ಬೇಡಮ್ಮ, ನಾನಿಂದು ಸಿಂಗಲ್ ಬಿಡು ನನ್ನ, ಮನೋಜವಂ ಮಾರುತಿ ತುಲ್ಯ ವೇಗಂ ಜಿತೇಂದ್ರಿಯಂ ಅಂತ ಮಂತ್ರ ಶುರು ಮಾಡಿದ್ದ. ಆದ್ರೆ ಹೊರಗಡೆ ಬಂದಿದ್ದು ಬೇತಾಳ ಅಲ್ಲ, ಬೆಣ್ಣೆ ಅಂತ ಬೆಡಗಿ ರಚನಾ. ಅದನ್ನ ನೋಡಿದ ಪಾಂಡು, ದೆವ್ವ ಇಷ್ಟು ಮುದ್ದಾಗಿದ್ರೆ ನಂಗೇನು ಪ್ರಾಬ್ಲಮ್ ಇಲ್ಲ, ಬಜರಂಗಿ ಪಾಡ್ಸು ಬ್ಯೂಟಿ ಜೊತೆ ಕಲ್ಯಾಣ ಎಂದು ಒಳಗೆ ನುಡಿಯಲು ಅವನತ್ತ ಬಂದ ರಚನಾ, ಅವರೆಲ್ಲಿ ಎಂದು ಪ್ರಶ್ನಿಸಲು, ಇಲ್ಲೇ ಇದೀನಿ ಅಲ್ವಾ ಮೇಡಮ್ ಎಂದ. ಅವನ ಮಾತಿನಲ್ಲಿ ಹಿಡಿತ ಕಡಿಮೆ ಆದದ್ದು ಅರಿತ ರಚ್ಚು, ನಾನು ಕೇಳಿದ್ದು ಅಜಯ್ ಅವರನ್ನ, ನನ್ನ ಗಂಡನನ್ನ ಎಂದಿದ್ದೆ. Good morning madam, good bye madam, good night madam, sorry madam, ಅಲ್ಲ ಸರ್ ಸಾರು ಮೇಡಮ್, ಒಳಗಡೆ ಮೇಡಮ್ ಎಂದು ಉತ್ತರಿಸಿ ಲಗೇಜ್ ಹಿಡಿದು ನಡೀರಿ ಮೇಡಮ್ ಎನ್ನಲು ಹಾಗೆ ಹೆಜ್ಜೆ ಹಾಕಿದ್ಲು. ಅದೇ ಮನಸ್ಸಲ್ಲಿ ಅಜಯ್ ಮೇಲೆ ತುಂಬ ನೊಂದ್ಕೊಂಡ್ಲು. ಇವರು ಇಷ್ಟ ಇಲ್ಲದೆ ಮದುವೆ ಆದ್ರ? ಹೌದು ಅನ್ನೋದಾದ್ರೆ ಯಾಕಾದ್ರು? ನಾನು ನನ್ನ ಓದನ್ ಬಿಟ್ಟು ಮದುವೆ ಆಗೋ ಪರಿಸ್ಥಿತಿ ತಂದ್ಬಿಟ್ರು. ಇಷ್ಟಕ್ಕೂ ಇಷ್ಟ ಇಲ್ಲ ಅಂತ ಯಾಕೆ ಹೇಳಲಿಲ್ಲ ಅವರು? ಇಷ್ಟು ಸಿಡುಕು ಯಾಕೆ? ನಾನೇ ಇವ್ರ ಹಿಂದೆ ಮುಂದೆ ಸುತ್ತಾಡಿ ಬಂದವಳ. ಇರಲಿ, ನನ್ನ ತಂದೆ ತಾಯಿ ಅವರಿಷ್ಟಕ್ಕೆ ಮದುವೆ ಮಾಡಿ ಕಳುಹಿಸಿ ಅವ್ರ ಜವಾಬ್ದಾರಿ ಕಳ್ಕೊಂಡ್ರು. ಈಗ ನಾನು ಇಲ್ಲಿ ಹೇಗೆಲ್ಲ ಒತ್ತಾಡಬೇಕು ಎಂದು ಆಲೋಚನೆಯ ಹೊತ್ತು ಬರ್ತಿದ್ದ ರಚನಾ ಗುದ್ದಿದ್ದು ಅಜಯ್ ಅದೇ ಕಣ್ರಿ ಅವಳ ಗಂಡನಿಗೆ. ಹೌದು, ಅದೇ ಅವರ ಮೊದಲನೇ ಗುದ್ದುಗೆ. ಗುದ್ದಿ ಹಿಂದೆ ಬೀಳ್ತಿದ್ದ ರಚ್ಚು ನಡು ಬಳಸಿ ಹಿಡ್ದಿದ್ದ ಪುಣ್ಯಾತ್ಮ. ಇಬ್ಬರ ನೋಟ ಒಮ್ಮೆ ಬೆರೆತು ತಮ್ಮ ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಶೇರ್ ಮಾಡಿಕೊಂಡ್ರು. ನೋಡಲು ತಿಳಿ ಕಣ್ಣು ಹೋಲುವ ತಿಳಿ ಗೋಧಿ ಬಣ್ಣದ ಬೆಣ್ಣೆ ಬ್ಯೂಟಿ ಅಂದ್ರೂ ತಪ್ಪಿಲ್ಲ. ಮುದ್ದು ಮುದ್ದಾಗಿ ಪಿಕ ಪಿಕ ಅಂತ ನೋಡ್ತಿದ್ಲು. ನೋಡಿದ್ರೆ ಸಾಕು ಕೋಪಕ್ಕೆ ಅಡ್ರೆಸ್ ಮರ್ತೋಗೋ ಮುಖ ಲಕ್ಷಣ ಅವಳದು. ಇನ್ನು ಇವನು ನೋಡಲು ಚಾಕ್ಲೇಟ್ ಬಾಯ್, ಆದ್ರೆ ಎಂತಹ ಬ್ಯೂಟಿಗೂ ಕರಗದ ನೋಟ ಅವನದು. ಮಾತಲ್ಲಿ ಜ್ವರ ಭರಿಸೋ ಜಾಯಮಾನ. ಮುಂದೇನು ಅಂತೀರಾ, ನಂಗೂ ಗೊತ್ತಿಲ್ಲ. ಹಾಗೆ ಹಿಂದೆ ಸರಿದ ಹುಡುಗಿ ಇನ್ನೇನು ಕ್ಷಮೆ ಕೇಳಬೇಕು, ಕಣ್ಣನ್ನ ಕಾರಲ್ಲೇ ಇಟ್ಟು ಬಂದ, are you blind ಎಂದು ರೋಪ್ ಹಾಕಿದ್ದ. ಅವಳ ಕೂಗಿಗೆ ಇವಳ ಮಾತು ನಿಂತಿದ್ದಲ್ದೆ ಕಣ್ಣಲ್ಲಿ ನೀರು ತುಂಬಿ ಬಂತು. 25 ವರ್ಷದಲ್ಲಿ ಅವಳ ಮೇಲೆ ಯಾರೊಬ್ಬರು ಇಷ್ಟು ಜೋರಾಗಿ ಕೂಗಾಕಿದ್ದು ನೆನಪೇ ಇಲ್ಲ ಹುಡುಗಿಗೆ. ಅದು ನಾನು ಎಂದು ಮಾತಾಡಲು ಆರಂಭಿಸಲು ಪಾಂಡು ಲಗೇಜ್ ಹಿಡಿದು ಬಂದ. ಸರ್, ಇದೆಲ್ಲ ಯಾವ ರೂಮಲ್ಲಿ ಇಡ್ಲಿ? ಮೇಲೆ ಇರೋ ಎರಡು ರೂಮಲ್ಲೂ ಇಡು ಎಂದ. ಸರ್, ಎರಡು ರೂಮಾ ಎಂದು ಬಾಯಿ ಬಿಡಲು ಒಂದು ವರ್ಕ್ ಮತ್ತೆ ಇನ್ನೊಂದು ಪರ್ಸ್ನಲ್ ಎಂದು ಹೋಗಬೇಕು. ಮತ್ತೆ ವಾಪಸ್ಸಾದ ಅಜಯ್, ನನಗೆ ಯಾರ ಜೊತೆನೂ ರೂಮ್ ಶೇರ್ ಇಷ್ಟ ಆಗಲ್ಲ ಎಂದು ರಚ್ಚು ಮುಖ ನೋಡಲು ಹ್ಮ್ ಎಂದು ತಲೆ ಆಡಿಸಿದ್ಲು. ಇವನು ಉತ್ತರ ಎಂದು ಹೋದ್ರೆ ಅವಳು ದಕ್ಷಿಣ ಅಂತಾಳೆ. ಇಬ್ಬರ ಮಧ್ಯೆ ಪ್ರೀತಿ ಹೇಗಪ್ಪ ಮೂಡುತ್ತೆ ನೋಡೋಣ. ಬೇಸರದಲ್ಲಿ ರಚನಾ ಅಜಯ್ ಬಿಟ್ಟಿದ್ದ ಮೂರನೇ ರೂಮ್ ಸೇರಿದ್ಲು. ಇತ್ತ ಅಜಯ್ ಕೂಡ ಯಾರಿಗೋ ಕಾಲ್ ಮಾಡಿ, ಸರ್ ನಾನು ಬಂದಾಯಿತು, ನಿಮ್ಮನ್ನ ಮೀಟ್ ಮಾಡೋಕೆ ready, can you tell me your convenient time ಎನ್ನಲು ಆ ಕಡೆಯಿಂದ, ರೀ ಅಜಯ್ ಈಗಷ್ಟೇ ಬಂದಿದ್ದೀರಾ, ರಿಲ್ಯಾಕ್ಸ್ ಮಾಡಿ, ಈಗ ಅರ್ಜೆಂಟ್ ಇಲ್ಲ, we can handle ಎನ್ನಲು, ನನಗೆ ವರ್ಕ್ ಇಂಪಾರ್ಟೆಂಟ್ ಸರ್, ಈಗ 10 ಗಂಟೆ, let's meet after 11 ಏನಂತೀರಾ ಎಂದಿದ್ದ. ನೀವು ತುಂಬ ಸ್ಟ್ರಿಕ್ಟ್ ಅಂತ ಗೊತ್ತು, ಮತ್ತೆ ಪ್ರೂವ್ ಮಾಡೋದೇನು ಬೇಕಿಲ್ಲ ಎಂದು ನಕ್ಕರು. ಓಕೆ ಸರ್, will meet ಎಂದು ಕಟ್ ಮಾಡಿದವ ಹಾಗೆ ಫೋನಲ್ಲಿದ್ದ ಮುಖಪುಟವೊಂದನ್ನು ತೆರೆದಿದ್ದ. ಮಿಂಚಿನಂತೆ ಹೊಳೆಯುತ್ತಿದ್ದ ಹುಡುಗಿಯೊಬ್ಬಳು ಅವನನ್ನ ಬಿಗಿದಪ್ಪಿ ಹಿಡಿದು ಪೋಸ್ ಕೊಟ್ಟಿದ್ದ ಮುಖಪುಟ ನೋಡುತ್ತಾ ಮಿಸ್ you ಎಂದು ಕಣ್ಣಂಚಲ್ಲಿ ನೀರು ಸುರಿಸಿದ್ದ. ನೋ ವರಿ, ನಾನಿನ್ನ ಹುಡ್ಕೋ ನೆಪಕ್ಕೆ ಇಲ್ಲಿ ತನಕ ಬಂದಿರೋದು ಎಂದು ಮನ್ಸಲ್ಲೇ ಮಾತಾಡುತ್ತಾ ಅವನ ಕೆಲಸದ ಕಡೆ ಗಮನ ಹರಿಸಿದ್ದ. ಇತ್ತ ರಚನಾ ಒಬ್ಳೆ ರೂಮ್ ಒಳಗಡೆ ಬಂದವಳೆ ಹಳೆಯ ದಿನಗಳನ್ನು ನೆನೆಯುತ್ತಾ ಬೇಸರದಲ್ಲಿ ನೊಂದು ಹಾಗೆ ಮಹಡಿ ಏರಿ ಮೇಲೆ ಬರಲು ಅಲ್ಲಿದ್ದ ಸುತ್ತಮುತ್ತಲಿನ ಗಾಳಿ ಗಂಧ, ಹಕ್ಕಿಗಳ ಕಲರವ, ಕೂಗು ಕೇಳ್ತಾ ಹಾಗೆ ನೋಡ್ತಾ ತನ್ಮಯಳಾದಳು ರಚನಾ. ಏನೋ ಖುಷಿ ಅವಳಲ್ಲಿ. ಹಾಗೆ ನೋಡ್ತಾ ನೋಡ್ತಾ ತಮ್ಮ ಗೆಸ್ಟ್ ಹೌಸ್ಗೆ ಆಳವಾಗಿ ಹಬ್ಬಿದ್ದ ಆಲದ ಮರ ಕಣ್ಣಿಗೆ ಬಿತ್ತು. ನೋಡಲು ಒಬ್ಬ ಬಕಾಸುರನ ಆಕಾರ ಹೊಂದಿ ಹಬ್ಬಿದ್ದ ರೆಂಬೆ ಕೊಂಬೆಗಳು ನರಮನುಷ್ಯನ ರೂಪವೇ ಎನ್ನುವಂತೆ ಕಾಣಲು ಅವಳ ಗಮನ ಪೂರ ಅದರ ಮೇಲೆ ಹಾರಿತ್ತು. ಇತ್ತ ಮೊದಲೇ ಚಿತ್ತ ಸರಿಯಲ್ಲದ ಹುಡುಗಿಗೆ ಮನಸ್ಸು ವಿಚಿತ್ರವಾದ ಅನುಭವ ವಹಿಸುವಂತೆ ಇನ್ನೂ ಹೆಚ್ಚಾಗಿ ಅದರತ್ತ ನೋಡುವಾಗ, ಮೇಡಮ್ ಎಂದು ಹಿಂದೆ ಬಂದಳು ಮನೆ ಕೆಲಸದವಳು ರತ್ನಮ್ಮ. ಕೂಗಿಗೆ ಬೆಚ್ಚಿ ಅತ್ತ ಕಡೆ ನೋಡಲು, ಸರ್ ತಿಂಡಿ ಮಾಡಿ ಹೋದ್ರು, ನೀವು ಮಾಡಿ ಬನ್ನಿ ಎನ್ನಲು, ಏನು ಹೊರಗಡೆ ಹೋದ್ರಾ, ನನಗೆ ಒಂದು ಮಾತು ಹೇಳ್ದೆ ಬಿಟ್ಟು ಹೋದ್ರಾ ಎಂದು ಕೊರಗುತ್ತಾ, ಎಲ್ಲಿಗೆ ಹೋದ್ರು ಎನ್ನಲು, ನೀವು ಅವ್ರ ಹೆಂಡತಿ, ನಾನಲ್ಲ ಎಂದು ಹುಚ್ಚೆದ್ದು ಮಾತಾಡೋ ಕೆಲಸದವಳಿಗೆ, ಹೋಗಿಲ್ಲಿಂದ, ನಾನು ತಿಂಡಿ ಮಾಡ್ತೀನಿ ಎಂದು ಗದರಿ ಕಳುಹಿಸಿದಳು ರಚನಾ. ಗಂಡ ಹೆಂಡ್ತಿ ಅಂತೆ, ಒಬ್ರಿಗೊಬ್ರು ಲೆಕ್ಸಲ್ಲ, ಇವರನ್ನು ಯಾರಾದರೂ ಗಂಡ ಹೆಂಡ್ತಿ ಅಂತಾರ ಎಂದು ಹೋಗುತ್ತಿರುವ ಕೆಲಸದವಳಿಗೆ ಏನೊಂದು ಉತ್ತರಿಸಲು ರಚನಾ ಬಳಿ ಹಕ್ಕಿರಲಿಲ್ಲ. ಒಬ್ಬರ ವೀಕ್ನೆಸ್ ಗೊತ್ತಾದರೆ ಹೇಗೆ ಕಲ್ಲವರು ಅಲ್ವಾ? ಬನ್ನಿ ಮಿಸ್ಟರ್ ಅಜಯ್ ರಾವ್ ಎಂದು welcome ಮಾಡಿದ್ರು ಕಮಿಷನರ್ ವೇಣುಗೋಪಾಲ್. Thanks sir ಎಂದು ಅವ್ರ ಮುಂದೆ ಕೂತಿದ್ದ Ajay. So happy married life ಕಣ್ರಿ ಎನ್ನಲು, ಕೇಸ್ ಬಗ್ಗೆ ಮಾತಾಡೋಣ ಸರ್ ಎಂದ. ಓಕೆ ಅಜಯ್ ಎಂದು ಟೇಬಲ್ ಮೇಲಿದ್ದ ಒಂದು ಫೋಟೋ ಹಿಡಿದು ಅವನ ಮುಂದಿಟ್ರು. ಅದನ್ನು ಕೈಗೆ ತೆಗೆದುಕೊಂಡು, ಸೊ ಇವರು ಅನ್ವೇಷಿತ ಅಲ್ವಾ ಸರ್ ಎನ್ನಲು, ಹೌದು, ಇವಳೇ ನನ್ನ ಫ್ರೆಂಡ್ ದಿನಕರ್ ಮಗಳು, ಕಾಣೆಯಾಗಿ 1 ವರ್ಷ ಆಗಿದೆ, ಅದೇನೀಗ ಕೇಸ್ ರಿಓಪನ್ ಅಂತ ಕೇಳ್ತೀರಾ ಅಂತ ಗೊತ್ತು ಎಂದು ಎದ್ದು ನಿಂತವರೇ, ಇದನ್ನು ತುಂಬ ಜನ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಬಂದು ಅವಳು ಯಾರೋ ಹುಡುಗನ ಹಿಂದೆ ಓಡ್ ಹೋದ್ಲು ಅಂತ ಕೇಸ್ ಕ್ಲೋಸ್ ಮಾಡಿಸಿದ್ರು. ಬಟ್ I don't believe. ಯಾಕಂದರೆ ನನ್ನ ಫ್ರೆಂಡ್ ಡೆತ್ ನೋಟ್ನಲ್ಲಿ ತನ್ನ ಮಗಳಿಗೆ ನ್ಯಾಯ ಕೊಡಿಸು ಅಂತ ಕೇಳಿ ಸತ್ತ, ಅದು ಈಗಲೂ ಕಣ್ಮುಂದೆ ಇದೆ ಅಜಯ್ ಎಂದು ಕಣ್ಣೊರೆಸಿಕೊಂಡು, ಸೊ ನಾನು ಇದನ್ನು ಸೀನಿಯರ್ ಆಫೀಸರ್ಸ್ನ ನಂಬಿ ಮತ್ತೆ ಕೇಸ್ ಕೊಡೋ ಮಾತಿಲ್ಲ. ಅದಕ್ಕೆ ನೀವು ಟ್ರೈನಿಂಗ್ ಮುಗಿಸಿ ಬರಲಿ, ನಮ್ಮ CID team ಸೇರಲಿ ಅಂತ ಕಾದಿದ್ದು ಈ ಕೇಸ್ ಕೊಡ್ತಿದ್ದೀನಿ ಎಂದಾಗ, this is my pleasure sir, I will take it, ನೀವು ಚಿಂತೆ ಮಾಡಬೇಡಿ, ಕೇಸ್ ಇವತ್ತು ನೈಟ್ ಸ್ಟಡಿ ಮಾಡಿ ಬೆಳಿಗ್ಗೆ ಕಾಣ್ತೀನಿ ಎಂದು ನಿಲ್ಲಲು, ನೀವು CID ಅನ್ನೋ ವಿಚಾರ ಎನ್ನುವ ವೇಣುಗೋಪಾಲ್ ಅವರಿಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗಲ್ಲ ಎಂದಿದ್ದ. ಹಾಗೆ ಅಜಯ್, ಈ ಊರಲ್ಲಿ ತಿಂಗಳಿಗೊಮ್ಮೆ ಹುಡುಗಿರು ಕಾಣೆ ಆಗ್ತಾ ಇದ್ದಾರೆ. ಕಾಣೆ ಆಗೋದು ಕಾಮನ್, ನೋಡಿದ್ರೆ ಒಬ್ಬರು ಸಿಕ್ಕಿಲ್ಲ. ಇದು ನೋಡ್ಕೊಳ್ಳೋಕೆ ಸಿಟಿ ಪೊಲೀಸ್ ಇದ್ದಾರೆ. But it's a kind of information ನಿಮಗೆ ಇರಲಿ ಅಂತ ಎಂದಾಗ, ಓಕೆ ಸರ್ thanks ಎಂದು ಕೇಸ್ ಫೈಲ್ ಹಿಡಿದು ಕಾರ್ ಹೊಕ್ಕನು. ಇತ್ತ ಕಾರಲ್ಲಿ ಡ್ರೈವ್ ಮಾಡ್ತಾ ಬರ್ತಿದ್ದ ಅಜಯ್ ಕಣ್ಣಿಗೆ ಒಂದು ಗುಂಪಾಗಿ ನಿಂತಿರುವ ಜನರ ದಂಡು ಕಂಡಿತ್ತು. ಏನದು? Let me see ಎಂದು ಕಾರ್ ಇಳಿದು ಬಂದ ಅಜಯ್ ಕಣ್ಣಿಗೆ ಬಿದ್ದದ್ದು ಮರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿದ್ದ ಜೋಡಿ. ಯಾರ ಜೋಡಿ ಅಂತೀರಾ? ನಿನ್ನೆ ರಾತ್ರಿ ಮಗಳು ಕಾಣೆ ಅಂತ ಬಂದಿದ್ರಲ್ಲ, ಅವರೇ ತಂದೆ ತಾಯಿ ಇಬ್ರು ನೇಣು ಬಿಗಿದು ಸತ್ತಿದ್ರು. ಅಲ್ಲಿದ್ದ ಜನ, ಇದೆಲ್ಲ ಆತ್ಮದ ಕೆಲ್ಸ, ಆ ಆಲದ ಮರ ದೆವ್ವ ಮಾಡಿರೋದು, ಇವರು ರಾತ್ರಿ ಈ ಕಡೆ ಬಂದಿದ್ರಂತೆ. ಆ ಹೇಳ್ದೆ ಅಲ್ಲ ಕಣ್ಲಾ, ನೋಡು ಅದೇ ಮಾಡಿರೋದು, ಪ್ರತಿ ಅಮಾವಾಸ್ಯೆಯ ದಿನ ಈ ತರ ಸಾಯೋದು ಇಲ್ಲಿ ಸಲೀಸಾಗಿದೆ. ಕೇಳುತ್ತಾ ನಿಂತಿದ್ದ ಅಜಯ್ ತಲೆಯಲ್ಲಿ, ವಾಟ್ ದೆವ್ವ? ಈ ಜನರೇಷನ್ ಕೂಡ ದೆವ್ವ ಅಂತಾರ? ಇಲ್ಲ, ಇಲ್ಲೇನೋ ಇದೆ, let me investigate ಎನ್ನುವಾಗ ಅಲ್ಲಿಗೆ ಸಿಟಿ ಪೊಲೀಸ್ ಬಂದು ಪೋಸ್ಟ್ ಮಾರ್ಟಮ್ ಅಂತ ಬಾಡಿ ಹಿಡಿದು ಹೋದ್ರು. ಮುಂದೆ ಕಥೆಯ ಶೀರ್ಷಿಕೆ ಈಗ ಹೋಲಿಕೆ ಆಗ್ತಿದೆ ಅಲ್ವಾ? ಯಾರಿದು ಅನ್ವೇಷಿತ? ಕಾದು ಓದಿ. ಹೊಸ ಪ್ರಯತ್ನ ಹೇಗಿದೆ ಅಂತ ತಪ್ಪದೆ ಅಭಿಪ್ರಾಯ ತಿಳಿಸಿ. ಎಂದಿನಂತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.